So what is the first message, my dear friends, out of the 6? 6 ವಿಷಯಗಳಲ್ಲಿ first message is bring clarity. ಒಂದು ಕ್ಲಾರಿಟಿ ತೊಗೊಂಬನ್ನಿ. ಫಸ್ಟ್ ಕುತ್ಕೊಂಡು ಡಿಸ್ಕಸ್ ಮಾಡಿ, ನಿಮ್ಮದೇ ನೀವು ಪೇಪರ್ನ ತಗೊಳ್ಳಿ, ಬರೀರಿ ಏನಾಗ್ತಾ ಇದೆ, ಏನೀಗ ನನ್ನ ಬಿಸ್ನೆಸ್ಸು, ನಾನು ಕ್ಲಾರಿಟಿ ತರಬೇಕಲ್ಲ, ನಾನು ಏನು ನಡೆದಿದೆ, ನಂದು ಕರೆಕ್ಟ್ ಬಿಸ್ನೆಸ್ ನಡೆದಿದೆ, ಎಲ್ಲಿ ನಾ ಫೋಕಸ್ ಮಾಡ್ತಾ ಇಲ್ಲ, ಎಲ್ಲಿ ನಂದು ಏಕಾಗ್ರತೆ ಕಡಿಮೆ ಆಗಿದೆ, ಎಲ್ಲಿ ನಾ ಸುಮ್ಮನೆ ಡಿವೇಟ್ ಆಗ್ತಾ ಇದ್ದೇನೆ, ಎಂಥ ಜನರ ಜೊತೆ ಸಂಬಂಧ ಮಾಡ್ತಿದ್ದೆ, ಎಲ್ಲ ಕ್ಲಿಯರ್ ಮಾಡ್ಕೊಳ್ಬೇಕಲ್ಲ. ಕ್ಲಿಯರ್ ಮಾಡ್ಕೊಂಡು ಒಂದು ಏನೋ ಟಾರ್ಗೆಟ್ ಮಾಡಬೇಕು. ಸೊ 2023 2024ರಲ್ಲಿ ಇದನ್ನ ಅಚೀವ್ ಮಾಡಬೇಕು, ಇದನ್ನ ಅಚೀವ್ ಮಾಡ್ಬೇಕಂದ್ರೆ ಇಷ್ಟು ಕೆಲಸ ಮಾಡಬೇಕು, ಈ ಕೆಲಸ ಮಾಡ್ಬೇಕಂದ್ರೆ ಮುಂದಿನ ಒಂದು ತಿಂಗಳು ನಾ ಹೆಂಗೆ ಕೆಲಸ ಮಾಡಬೇಕು, ಮುಂದಿನ 90 ದಿವಸ ನಾ ಏನು ಪ್ಲಾನ್ ಮಾಡಬೇಕು, ಪ್ರತಿ ವಾರ ನಾನು ಹೆಂಗೆ ವಾಪಸ್ ನೋಡಬೇಕು, ಮಾಡಿದೇನೋ ಇಲ್ಲೋ ಅಂತೇಳಿ, ಮಾಡಿಲ್ಲ ಅಂದ್ರೆ ಮತ್ತೆ ಅದನ್ನ ಎಕ್ಸ್ಟ್ರಾ ಟೈಮ್ ಹೆಂಗೆ ಕೊಡಬೇಕು, ಡಿಸ್ಕಸ್ ಮಾಡಬೇಕಲ್ಲ. So my question to is, do you have that 90 days plan? 90 ದಿವಸದ ಪ್ಲಾನ್ ಇದೆಯಾ? ಈಗ ಮುಂದಿನ 90 ದಿವಸದ ಪ್ಲಾನ್ ಇರುತ್ತೆ. ಅವನು ಸಕ್ಸಸ್ಫುಲ್ ಆಗುವ ಒಬ್ಬ ವ್ಯಕ್ತಿಯ ಒಂದು ಮುಖ್ಯವಾದ ಒಂದು ಅಂಶ ಏನಂದ್ರೆ, ಅವನು he knows what is going to happen in next 90 days. ದೊಡ್ಡ ಮುಂದಿನ 5 ವರ್ಷ ಏನಾಗುತ್ತೆ ಅಂತ ಒಂದು ಕಲ್ಪನೆ ಇರುತ್ತೆ, ಬಟ್ 90 ಡೇಸ್ ಇದು ಪರ್ಫೆಕ್ಟ್ ಪ್ಲಾನ್ ಇರುತ್ತೆ. ಮುಂದಿನ ಒಂದು ವರ್ಷದ ಪ್ಲಾನ್ ಇರುತ್ತೆ, ಬಟ್ ಪರ್ಫೆಕ್ಟ್ ಪ್ಲಾನ್ ಇರೋದು 90 ಡೇಸ್ ಅದು. ಸೊ ಅದಕ್ಕೆ ತಾವು ಒಂದು ಸಕ್ಸಸ್ ಪಡೀಲೇಬೇಕು ಅಂತಂದ್ರೆ 90 ಡೇಸ್ ಪ್ಲಾನ್ ಇದೆಯಾ ನಿಮ್ಮ ಹತ್ರ ಈಗ? ಅದನ್ನ ಹೆಂಗೆ ಮಾಡ್ಬೇಕು ಸರ್, ಏನು ಮಾಡ್ಬೇಕು ಮುಂದೆ ವಿಚಾರ ಮಾಡೋಣ ಮುಂದಿನ ವಿಡಿಯೋಸ್ನಲ್ಲಿ. But please take this as a serious note and start working on yourself. ಗೊತ್ತಾಯ್ತಾ? I am always with you. ನನ್ನ ಜೊತೆಗೆ ಎಷ್ಟೋ ವಿದ್ಯಾರ್ಥಿಗೆ ಯಾಕೆ ಸರ್ ಇಷ್ಟು ನೀವು ಕಳಕಳಿಯಿಂದ, ಇಷ್ಟು ಸೀರಿಯಸ್ ಆಗಿ, ಓಕೆ, ಇಷ್ಟು ಟೆನ್ಷನ್ನಲ್ಲಿ ಇಷ್ಟು ನಮ್ಗೆ ಬೈತಾ ಇದ್ದೀರಾ ಅಂತಂದರೆ ನಿಮ್ಮ ಮೇಲಿನ ಪ್ರೀತಿಗೆ ಅಷ್ಟೆ. ನಾನು ನೋಡ್ತಾ ಇದ್ದೆ, ನಾನು ಆನ್ಲೈನ್ ಎಜುಕೇಷನಲ್ಲಿ ಈಗ ಏನು ವಿಸ್ತಾರ ಜಿಂದಗಿ ಕೆಳಗಡೆ ಫೋಕಸ್ ಕೋರ್ಸ್ ಇದೆ, ಅಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಬಂದು ಮಾಡ್ತಾ ಇದ್ದಾರೆ, ಅವರಲ್ಲಿ ಬದಲಾವಣೆಗಳನ್ನು ನೋಡ್ತಾ ಇದ್ದೇನೆ. ಯಾಕಂದರೆ ಇದು ಕನ್ನಡದಲ್ಲಿರೋ ಕೋರ್ಸು, 30 ನಿಮಿಷ ನನ್ನ ಜೊತೆ ಎವ್ರಿ ಡೇ ಕಳೀತಾರೆ, ರೈಟ್? ಅವರು ಜಾಯ್ನ್ ಆಗಿದ್ರಿಂದ ಎಷ್ಟೋ ಬದಲಾವಣೆಗಳಾಗ್ತಾ ಇದ್ದಾವೆ. ಅವ್ರು ನೋಡ್ತಾ ನೋಡ್ತಾ ಅವ್ರು ಕೇಳೋ ಪ್ರಶ್ನೆಗಳು, ಅವ್ರು ಕಳಿಸೋ ಮೆಸೇಜ್ಗಳು, ಅವ್ರ ಟೆನ್ಷನ್ಗಳು ಏನು ತಿಳಿತಾವಲ್ಲ, ಅವಾಗ ಅವನ್ನೆಲ್ಲ ನಾನು ವಿಚಾರ ಮಾಡಿ ನಾನು ಓಕೆ, ತಾವುಗಳು ಈ ಕೋರ್ಸ್ನಲ್ಲಿಲ್ಲ, ಕೋರ್ಸ್ನಲ್ಲಿ ಇರೋದ್ರಿಗೆ ಅಷ್ಟೇ ಬೆನಿಫಿಟ್ ಯಾಕಾಗಬೇಕು, ನಿಮಗೂ ಆಗಲಿ ಅಂತ ಹೇಳಿ ನಾನೊಂದು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. So first thing is clarity. ಇಂಥವೆಷ್ಟೋ ವಿಷಯಗಳು ಅಲ್ಲಿ ಕೋರ್ಸ್ನಲ್ಲಿ ಬರ್ತವೆ. It's okay, ಅದನ್ನೇನೋ ಜಾಯ್ನ್ ಆಗೋದ್ರೆ ಜಾಯ್ನ್ ಆಗಿ, ಬಟ್ ಆ ಜಾಯ್ನ್ ಆಗಲೇಬೇಕು ಅಂತ ಈ ವಿಡಿಯೋ ಅಲ್ಲ. ಅದು ಮತ್ತೆ ಅದು ಕ್ಯಾಲ್ಕುಲೇಷನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಜನ, ಸರ್ ನೋಡು ಹೆಂಗಾರ ಮಾಡಿ ಒಟ್ಟು ನಮ್ಮ ಕೋರ್ಸ್ನಾಗ ತರ್ಬೇಕಂತ, ಹೆಂಗಾರ ಮಾಡಿಲ್ಲ, ಓಕೆ, ನೀನು ಜಕ್ಕೊಂಡು ಬಂದು ಸೇರಿಸ್ಬೇಕು ಅಂದ್ರೆ ಸೇರಿಸ್ತೇನೆ ನಾನು, ಯಾಕಂದ್ರೆ ನನ್ಗೆ ಗೊತ್ತೈತಿ ನೀನು ಸೇರಿದೆ ಅಂದ್ರೆ ಚಲೋ ಆಗ್ತಿ ಅಂತೇಳಿ, ಅದ್ರ ಕಾನ್ಫಿಡೆನ್ಸ್ ನನಗಿದೆ. ನೀ ಆಗಿಲ್ಲ ಸರ್ ನನ್ಗೆ ಇದೇನು ಕೋರ್ಸ್ ಹಿಡ್ದಿಲ್ರಿ ಅಂದ್ರೆ ನೀ ಏನು ರೊಕ್ಕ ಹಾಕಿರ್ತಿ ಅದನ್ನ ವಾಪಸ್ ಕೊಡ್ತೇನೆ ನಾನು. ಗೊತ್ತಾಯ್ತಾ? ನನ್ನ ಕಾನ್ಫಿಡೆನ್ಸ್ ಅಲ್ಲಪ್ಪ. ಯಾಕಂದ್ರೆ ಈಗ 3-3.5 ಸಾವಿರ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಈಗ ವಿದ್ಯಾರ್ಥಿಗಳಂದ್ರೆ ಎಲ್ಲ ಏಜ್ ಗ್ರೂಪ್ನವರು ಫೋಕಸ್ನಲ್ಲಿ ಮಾಡಿದ್ದಾರೆ. ನಮ್ಗೆ ಗೊತ್ತಿದೆ ರಿಸಲ್ಟ್ ಏನಿದೆ. ಯಾವಾಗ ನಾವು ಸಾಧನಾ ಅಕಾಡೆಮಿಯಲ್ಲಿ Manjunath_Sir ಜೊತೆ ಅದನ್ನ ಲಾಂಚ್ ಮಾಡಿದ್ವಿ, ಇವತ್ತಿನವರೆಗೆ we have seen success, not even one refund. ಯಾರಾದ್ರೂ ಒಬ್ರು ಕೇಳಬೇಕಲ್ಲ, Manjunath ಸಾರೇ ಅನೌನ್ಸ್ ಮಾಡಿದ್ರಲ್ಲ, ನೀವೇನಾದ್ರೂ ನಿಮ್ಗೆ ಹಿಡ್ಸಿಲ್ಲ ಅಂದ್ರೆ ನಾನು ದುಡ್ಡು ಕೊಡ್ತೀನಿ ಅಂತ Manjunath_Sir ಹೇಳಿದ್ರು. ಬಟ್ ಇವತ್ತಿನವರೆಗೆ ಯಾರು ರಿಫಂಡ್ ಕೇಳಿಲ್ಲ. ಗೊತ್ತಾಯ್ತಾ? ಅಂದ್ರೆ there is a success in that course. ಅದು ನನ್ನ ಕಾನ್ಫಿಡೆನ್ಸ್ ಇದೆ. We give the best, but ಕೆಲಸ ನೀವು ಮಾಡಬೇಕು. ನಮ್ಗೆ ಹೇಳಕ್ಕೆ ನಮ್ಗೆ ಈಸಿ ಇದು, ನೀವು ಮಾಡೋರು ನೀವು ಮಾಡ್ಬೇಕಲ್ಲ, ಯಾಕೆ ನಿಮ್ಮ ಲೈಫ್.
ಗೊತ್ತಾಯ್ತಾ? ಸೊ ಗೆಳೆಯರಿ, the first part is clarity. ಅದಕ್ಕೆ ಸ್ವಲ್ಪ ಕ್ಲಾರಿಟಿ ತೊಗೊಂಬರ್ರಿ. ಈ ವಿಡಿಯೋನ ಮತ್ತೊಮ್ಮೆ ನೋಡಿ, ಯಾವ್ಯಾವ ಪ್ರಶ್ನೆಗಳು ಬಂದಿದ್ದಾವೆ ಆ ಪ್ರಶ್ನೆ ಎಲ್ಲ ಸೈಡಿಗೆ ಬರ್ಕೊಳ್ಳಿ. ಬರ್ಕೊಂಡು ಅವಕ್ಕೆ ಉತ್ತರ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಅಷ್ಟಲ್ಲೇ ನಾನು ನೆಕ್ಸ್ಟ್ ವಿಡಿಯೋ ತೊಗೊಂಬರ್ತೇನೆ. ಕ್ಲಾರಿಟಿ ಆದಮೇಲೆ ಚಾಯ್ಸ್ ಹೆಂಗೆ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ಹೇಳ್ತೇನೆ. ಅದಾದಮೇಲೆ ಕಮಿಟ್ಮೆಂಟು, ಕನ್ಸಿಸ್ಟೆನ್ಸಿ, ಆಮೇಲೆ ಕಂಪ್ನಿ ಹೆಂಗಿರಬೇಕು, ಆಮೇಲೆ ಲಾಸ್ಟಿಗೆ ಕೋಚಿಂಗ್ ಹೆಂಗಿರಬೇಕು ಅನ್ನೋದನ್ನು ನಾನು ಹಂತ ಹಂತವಾಗಿ ರಿಲೀಸ್ ಮಾಡ್ತಾ ಹೋಗ್ತೇನೆ. ಸೊ ಈ ವಿಡಿಯೋನ ತಾವುಗಳು ನೋಡಿ. ಅಟ್ the same time ನಿಮ್ಮ ಫ್ರೆಂಡ್ಸ್ ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿದ್ದಾರೆ, ಇಲ್ಲ ಅಂದರೆ ಯಾವುದೋ ಕ್ಷೇತ್ರದಲ್ಲಿ ತೊಡ್ಕೊಳ್ತಾ ಇದ್ದಾರೆ, ಅವ್ರಿಗೆ ಇದನ್ನ ಕಳಿಸಿ. First give it to more people. ಏ ನೋಡ್ಲೇ ಇದನ್ನ ಅಂತ ಹೇಳಿ ತಳಗೆ ಮಾರ್ಕ್ ಮಾಡಿ, ಇದು ನೋಡಬೇಕಾ ನೀ ದೋಸ್ತಿ, ಏನ್ರ ಇಲ್ಲಿ ನನ್ನ ದೋಸ್ತಿಗೆ ಸವಾಲೈತಿ, ನೀನು ನೋಡ್ಬೇಕಂತ ಹೇಳಿ ಕಳಿಸ್ರಿ. ಯಾಕಂದ್ರೆ ಅವನು ಇಂಪ್ರೂವ್ ಆಗಬೇಕು, ಎಲ್ಲರೂ ಸೇರ್ಕೊಂಡು ಬೆಳೆಯೋಣ, ಅದೇ ವಿಸ್ತಾರ ಸ್ಥಿತಿ.